ಇದೇ ಇಪ್ಪತ್ತೆಂಟಕ್ಕೆ ಚಿತ್ರದುರ್ಗದಲ್ಲಿ ರಾಜ್ಯ ಮಟ್ಟದ ಶೋಷಿತ ಹಿಂದುಳಿದ ವರ್ಗಗಳ ಸಮಾವೇಶ, ಜಿಲ್ಲಾಧ್ಯಕ್ಷ ಕೆ ಶಾಂತಪ್ಪ ಯಶಸ್ವಿಗೆ ಕರೆ.
ಇಪ್ಪತ್ತೆಂಟನೇ ತಾರೀಕು ಆದಿವಾರ ಚಿತ್ರದುರ್ಗದಲ್ಲಿ ನಡೆಯುವಂಥ ಶೋಷಿತರ ಜಾಗೃತಿ ಸಮಾವೇಶ.
ಮಾಣಿನಗರದ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಅವರು, ಚಿತ್ರದುರ್ಗದಲ್ಲಿ ಜನವರಿ ಇಪ್ಪತ್ತೆಂಟರಂದು ರಾಜ್ಯಮಟ್ಟದ ಶೋಷಿತ ಹಿಂದುಳಿದ ವರ್ಗಗಳ ಸಮಾವೇಶ ನಡೆಯಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೇರಿದಂತೆ ರಾಜ್ಯದ ಅನೇಕ ನಾಯಕರು ಭಾಗವಹಿಸಲಿದ್ದಾರೆ. ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಕೆ ಶಾಂತಪ್ಪ ಅವರು ಸುದ್ದಿಗೋಷ್ಠಿ ಮೂಲಕ ಮನವಿ ಮಾಡಿದರು. ಎಚ್ ಕಾಂತರಾಜ್ ವರದಿ ಜಾರಿಯಾಗಬೇಕು, ಹಿಂದುಳಿದ ವರ್ಗಗಳಿಗೆ ನ್ಯಾಯಯುತವಾದ ಸವಲತ್ತುಗಳು ಸಿಗಬೇಕು. ಯಾವುದೇ ಸವಲತ್ತು ಸಿಗಬೇಕಾದರೆ ಸಂಘಟನೆ, ಹೋರಾಟ, ಸಮಾವೇಶಗಳು ಅನಿವಾರ್ಯವಾಗಿವೆ. ಕ್ಷೇತ್ರದ ಜನರು ಹೆಚ್ಚಾಗಿ ಸಮಾವೇಶದಲ್ಲಿ ಪಾಲ್ಗೊಳ್ಳಬೇಕು. ರಾಜ್ಯದಲ್ಲಿನ ಶೋಷಿತ ಸಮುದಾಯಗಳಲ್ಲಿ ಜಾಗೃತಿ ಮೂಡಿಸಲು ಜನವರಿ ಇಪ್ಪತ್ತೆಂಟರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಚಿತ್ರದುರ್ಗದ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಪೀಠದ ಪಕ್ಕದಲ್ಲಿರುವಂಥ ಮೈದಾನದಲ್ಲಿ ರಾಜ್ಯ ಮಟ್ಟದ ಸಮಾವೇಶವನ್ನು ಎಂದು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಮುಖಂಡ ಕೆ ಶಾಂತಪ್ಪ ಅವರು ಮನವಿ ಮಾಡಿಕೊಂಡರು.
ಹಿಂದುಳಿದ ಜಾತಿಗಳು, ದಲಿತ ಪರ ಸಂಘಟನೆಗಳು, ಅಲ್ಪಸಂಖ್ಯಾತರು, ಎಲ್ಲ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಚಿತ್ರದುರ್ಗದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳವರ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಹಾಂ ಇಲ್ಲ, ಇವೆ ಮುಗೀತು.
ಆ ಕಾರ್ಯಕ್ರಮದಲ್ಲಿ ಇಡೀ ಶೋಷಿತ ಸಮುದಾಯಗಳ ಒಕ್ಕೂಟ ವತಿಯಿಂದ ಏನು ಈಗಾಗಲೇ ಕಾಂತರಾಜ್ ಆಯೋಗ ವರದಿಯನ್ನು ಸಿದ್ಧಪಡಿಸಿದ್ದಾರೆ, ಅದು ಯಥಾವತ್ತಾಗಿ ಜಾರಿಗೆ ಮಾಡಬೇಕು. ಅದರ ಜೊತೆಯಲ್ಲಿ ನಮ್ಮ ಅನೇಕ ಬೇಡಿಕೆಗಳು ಕೂಡ ಕೇಂದ್ರ ಸರ್ಕಾರದಲ್ಲಿ ಕೂಡ ಜಾತಿವಾರು ಸಮೀಕ್ಷೆ ನಡೆಸಬೇಕು. ಏನು ಲೋಕಸಭಾ ಮತ್ತು ವಿಧಾನಸಭೆಯಲ್ಲಿ ಹಿಂದುಳಿದ ಜಾತಿಗಳಿಗೆ ಕೂಡ ಮೀಸಲಾತಿಯ ಒಂದು ಅವಕಾಶಗಳು ಕಲ್ಪಿಸಿಕೊಡ್ಬೇಕು. ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ಮುಂದುವರೆದ ಸಮುದಾಯಗಳಿಗೇನು ಇ ಡಬ್ಲ್ಯೂ ಎಸ್ ಒಂದು ಹತ್ತು ಪರ್ಸೆಂಟ್ ಏನು ಕೊಟ್ಟಿದ್ದಾರೆ, ಅದು ಎಲ್ಲ ವರ್ಗದವರಿಗೆ, ಎಲ್ಲ ಕ್ಯಾಟಗರಿಗೂ ಕೂಡ ಬಡವರಿದ್ದಾರೆ, ಅವರು ಕೂಡ ಅದರಲ್ಲಿ ಕೊಡಬೇಕು ಮೀಸಲಾತಿ. ಹಾಗಂತೇಳಿ ಅನೇಕ ವಿಚಾರಗಳನ್ನಿಟ್ಟು ಬೇಡಿಕೆಯನ್ನು ಇಟ್ಟುಕೊಂಡು ನಾವು ಅದೊಂದು ದೊಡ್ಡ ಒಂದು ಸಮಾವೇಶ ಮಾಡ್ತಾ ಇದ್ದೇವೆ. ಆ ಸಮಾವೇಶದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಈ ಒಂದು ಸಂಘಟನೆ ನೇತೃತ್ವದಲ್ಲಿ ಎಲ್ಲರನ್ನ ಆ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಎಲ್ಲರಿಗೂ ಆಹ್ವಾನ ಕೊಡಲಿಕ್ಕೆ ಈಗಾಗಲೇ ಅನೇಕ ಆ ಭಾಗದ ಸಂಘಟನೆಗಳನ್ನು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ರಾಯಚೂರು ಜಿಲ್ಲೆಯ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಶೋಷಿತ ಸಮುದಾಯಗಳ, ಹಿಂದುಳಿದ ಅಲ್ಪಸಂಖ್ಯಾತರ ಎಲ್ಲರ ಒಂದು ಆರ್ಗನೈಸ್ ಸಂಘಟನೆಗಳಿಂದ ನಾವು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕೂಡ ಸಂದೇಶ ತಲುಪಿಸಿ, ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ, ಆ ಕಾರ್ಯಕ್ರಮ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ನಾವು ಇಲ್ಲಿ ಕೋರ್ಲಿಕ್ಕೆ ಅಥವಾ ಮನವಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇವೆ.
ಈ ಸಮಾವೇಶದಲ್ಲಿ ಎಚ್ ಕಾಂತರಾಜ್ ಆಯೋಗ ನಡೆಸಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ವರದಿಯನ್ನು ರಾಜ್ಯ ಸರ್ಕಾರ ಸ್ವೀಕರಿಸಿ ಸಾರ್ವಜನಿಕ ಚರ್ಚೆಗೆ ಬಿಟ್ಟು ವರದಿಯನ್ನು ಅಂಗೀಕರಿಸಬೇಕು ಎಂದು ಹಕ್ಕೊತ್ತಾಯ ಮಾಡಲಾಗುವುದು. ಶೋಷಿತ ಸಮುದಾಯಗಳು ತಮ್ಮ ಹಕ್ಕುಗಳನ್ನು ಪಡೆಯಲು ಸಂಘಟಿತರಾಗಬೇಕು. ಎಚ್ ಕಾಂತರಾಜ್ ಆಯೋಗದ ವರದಿಯನ್ನು ಸರ್ಕಾರ ಸ್ವೀಕರಿಸಿ ಬಿಡುಗಡೆ ಮಾಡಬೇಕು ಎಂದು ಸಮಾವೇಶದ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಹನುಮಂತಪ್ಪ, ದೊಡ್ಡ ಖಜಾನೇಗೌಡ, ಬಸವರಾಜ್, ಕೆ ಬಸವಂತಪ್ಪ, ಜಿ ನಾಗರಾಜ್, ಕ್ರಾಂತಿ ಯಾದವ್, ಕೆ ನಾಗೇಶ್ ಕಬ್ಬೇರ್, ಸತ್ಯನಾರಾಯಣ್ ವಕೀಲರು, ರಾಹುಲ್ ಕಲಂಗೇರ, ಮಂಜುನಾಥ್, ವೀರೇಶ್, ಧನುಂಜಯ್, ನರಸಿಂಹ, ಯಲ್ಲಪ್ಪ, ಹರಿಶ್ಚಂದ್ರ ಗೋರ್ಕಲ್, ಭೀಮರಾಯ್, ಆಂಜನೇಯ ಸೇರಿದಂತೆ ಬಸವರಾಜ್ ಹೂಗಾರ್ ಇನ್ನೂ ಅನೇಕರು ಉಪಸ್ಥಿತರಿದ್ದರು.